ವಿತೌಟ್ ಲೈಸೆನ್ಸ್ ಯಾರು ಕೂಡ ವಿಡಿಯೋ ಮಾಡೋ ಹಾಗಿಲ್ಲ ಅಂತೆ. Hi, welcome back to Sandeep Kannada ವ್ಲಾಗ್ಸ್ಗೆ. ಇವತ್ತು ಸಂದೀಪ್ ಕನ್ನಡ ವ್ಲಾಗ್ಸಲ್ಲಿ ಪ್ರತ್ಯೇಕವಾಗಿ ವಿಡಿಯೋ ಮಾಡಬೇಕಾ, ಇಲ್ಲಾಂದರೆ ನನ್ನ ಟೆಕ್ ಇನ್ ಕನ್ನಡ ಪ್ರೋ ಅಥವಾ A to Z gamer ಮತ್ತು ಇನ್ನೊಂದು ನನ್ನ ಹೊಸ ಚಾನಲ್, ಈ ಥರ ಎಲ್ಲದರಲ್ಲೂ ಪ್ರತ್ಯೇಕವಾಗಿ ಮಾಡಬೇಕಾ, ಇಲ್ಲ ಎಲ್ಲದೂ ಸೇರಿ ಒಂದೇ ಚಾನಲಲ್ಲಿ ವಿಡಿಯೋ ಮಾಡಬೇಕಾ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಏನಕ್ಕಪ್ಪ ಅಂದರೆ ಇವತ್ತು ಬಂದಿರುವಂಥ ಒಂದು ಹೊಸದಾದಂಥ ನ್ಯೂಸ್, ಯಾರೆಲ್ಲ ಒಂದು ಹೊಸ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದೀರಿ ಅಥವಾ ಆಲ್ರೆಡಿ ಸ್ಟಾರ್ಟ್ ಮಾಡಿದಿರಿ, ಇವರೆಲ್ಲರಿಗೂ ಕೂಡ ಒಂದು ಹೊಸ ರೂಲ್ಸ್ ಬಂದಿರುವಂಥದ್ದು. ಏನು, ವಿತೌಟ್ ಲೈಸೆನ್ಸ್ ಯಾರು ಕೂಡ ವಿಡಿಯೋ ಮಾಡೋ ಹಾಗಿಲ್ಲ ಅಂತೆ. ನೀವೇನಾದರೂ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ಮೊದಲಿಗೆ ನೀವು ಒಂದು ಲೈಸೆನ್ಸನ್ನು ಪಡ್ಕೋಬೇಕಾಗುತ್ತೆ. ರಾಜ್ಯ ಸರ್ಕಾರದ ಕಡೆಯಿಂದ ಈ ಒಂದು ರೂಲ್ಸ್ ಬಂದಿರುವಂಥದ್ದು. ಒಂದೇನಂತಂದ್ರೆ ಈಗ ಆಲ್ರೆಡಿ ಮೀಡಿಯಾಗಳೆಲ್ಲವೂ ಕೂಡ ಒಂದು ಹೊಸ ಹೆಸರನ್ನು ಪಡ್ಕೊಂಡಿದ್ದಾವೆ. ಯಾವ ರೀತಿಯಾಗಿ ಅಂದ್ರೆ ಗೋಧಿ ಮೀಡಿಯಾ ಅಂತ ಹೇಳಿ. ಯಾವ ರೀತಿ ಅಂತ ಗೊತ್ತಾಯ್ತು ಅನ್ಕೊಂತೀನಿ. ಈಗ ನಮ್ಮ ಯೂಟ್ಯೂಬರ್ಸ್ನೆಲ್ಲರನ್ನು ಲೈಸೆನ್ಸ್ ಅನ್ನೋ ಒಂದು ರೂಲ್ನ ತಗೊಂಡ್ರೆ ಎಲ್ಲ ಕಂಟ್ರೋಲು ಆಲ್ಮೋಸ್ಟ್ ಈಗ ಅವರ ಅಂಡರ್ ಹೋಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಈ ಒಂದು ಹೊಸ ರೂಲ್ ಬಗ್ಗೆ ಬೇರೆ ಯಾರೆಲ್ಲ ಕ್ರಿಯೇಟರ್ಸ್ ಏನೆಲ್ಲ ಹೇಳ್ತಾರೆ ಅದು ನಂಗೆ ಗೊತ್ತಿಲ್ಲ. ಬಟ್ ನನ್ನ ಅಭಿಪ್ರಾಯ ಈ ರೀತಿ ಇತ್ತು. ಈ ಒಂದು ಹೊಸ ರೂಲ್ಸ್ ಬೇಕಿರ್ಲಿಲ್ಲ ಅನ್ಕೊಂತೀನಿ. ಯಾಕಂದ್ರೆ ಎಲ್ಲರೂ ಕೂಡ ಪ್ರತ್ಯೇಕವಾಗಿ ಯಾವುದೇ ಒಂದು ವಿಷಯನ ಯಾರದೇ ಭಯ ಇಲ್ದೇನೆ ಹೇಳ್ಬೋದಾಗಿತ್ತು. ಬಟ್ ಇವಾಗ ರಾಜ್ಯ ಸರ್ಕಾರದಿಂದ ಈ ರೀತಿಯಾಗಿ ರೂಲ್ಸ್ ತಂದಿದೆ. ಈ ರೂಲ್ಸ್ ಕೆಲವೊಬ್ರಿಗೆ ಏನೋದ್ಕಿಂತ ತುಂಬಾ ಒಳ್ಳೇದೇನೆ. ಬಟ್ ಆದ್ರೆ ಇವರ ಒಂದು ಮಾಡುವಂತ ಕೊಳಕು ಕಚಡ ಕಂತ್ರಿ ಕೆಲ್ಸಗಳನ್ನ ಹೈಲೈಟ್ ಮಾಡೋದಿಕ್ಕೆ ಗೋಧಿ ಮೀಡಿಯಾಗಳು ಮೊದ್ಲೇ ಇಲ್ವೇ ಇಲ್ಲ. ಇನ್ನ ಯೂಟ್ಯೂಬರ್ಸ್, ಸಣ್ಣ ಪುಟ್ಟ ಯೂಟ್ಯೂಬರ್ಸ್ ಎಲ್ಲ ಯಾರೆಲ್ಲ ಕವರೇಜ್ ಮಾಡ್ತಾ ಇದ್ರು, ಇವಾಗ ನೆಕ್ಸ್ಟ್ ಅವರು ಕೂಡ ಇಲ್ಲದೆ ಇಲ್ಲ ಅನ್ನೋ ರೀತಿಯಾಗುತ್ತೆ. ಜನಗಳು ಸುಮ್ನೆ ಅವರು ದುಡ್ದಂತ ದುಡ್ಡನ್ನ ಸರ್ಕಾರಕ್ಕೆ GST ಅದು ಇದು ಆಳು ಮೂಳು ಕಡ್ಡಿ ಕಸ ಅಂತ ಹೇಳಿ ಕೊಡ್ತಾನೆ ಇರಬೇಕು. ತೆರಿಗೆ ಮೂಲಕದಲ್ಲಿ ಆಗ್ಬೋದು, ಇನ್ನೊಂದ್ರಲ್ಲಾದ್ರೂ ಆಗ್ಬೋದು. ಜೊತೆಗೆ ಇವ್ರಿಗೆ ಅಲ್ಲಲ್ಲಿ ಲಂಚ ಕೊಡೋದು. ಇವಾಗ ಆಲ್ಮೋಸ್ಟ್ ಯೂಟ್ಯೂಬರ್ಸ್ ಎಲ್ಲರೂ ಕೂಡ ಇದನ್ನ ಕವರೇಜ್ ಮಾಡ್ತಾ ಇದ್ದಾರೆ. ಎಲ್ಲಿ ಲಂಚ ತಗೋತಾ ಇದ್ದಾರೆ, ಎಲ್ಲಿ ಹಗರಣ ನಡೀತಾ ಇದೆ, ಇದೆಲ್ಲಾನು ಕೂಡ ಕವರೇಜ್ ಮಾಡಿ ಇವ್ರು ತಂದಿರುವಂತ ರೂಲ್ಸ್ ನಡಿಯಲ್ಲಿ ನೀವು ಇದನ್ನ ಏನ್ ಹಾಕಿದ್ರಿ, ಅದನ್ನ ಏನ್ ಹಾಕಿದ್ರಿ ಅಂತ ಹೇಳಿ ಬ್ಯಾನ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದಾಗಿ ನನಗೆ ಈ ಒಂದು ಏನು ರೂಲ್ಸ್ ಇಷ್ಟ ಆಗಿಲ್ಲ, ಗೊತ್ತಿಲ್ಲ. ಬಟ್ ಈ ರೂಲ್ಸ್ ಕೆಲವೊಂದಷ್ಟು ಬೇಡದೇ ಇರುವಂತ ಹೇಳಿಕೆಗಳನ್ನ ಕೊಡ್ತಾರಲ್ಲ, ಅವ್ರಿಗೆ ಬೇಕು ಅಂತಾನೆ ಅನ್ಸುತ್ತೆ. ಬಟ್ ಯೂಟ್ಯೂಬ್ಗೆ ಲೈಸೆನ್ಸ್ ಬೇಡವಾಗಿತ್ತು. ಯಾಕಂದ್ರೆ ಯೂಟ್ಯೂಬಲ್ಲಿ ಆಲ್ರೆಡಿ ಎಷ್ಟೊಂದು ಸ್ಟ್ರಿಕ್ಟ್ ರೂಲ್ಸ್ ಇದಾವೆ. ಜೊತೆಗೆ ಇದರಲ್ಲಿ ಅರ್ನಿಂಗ್ ಮಾಡಬೇಕು ಅಂದ್ರೂ, ಇನ್ಫಾರ್ಮೇಶನ್ ಕೊಡಬೇಕು ಅಂದ್ರೂ ತುಂಬಾ ಕಷ್ಟ ಇದೆ. ಅರ್ನಿಂಗ್ ಮಾಡೋದು ತುಂಬಾ ಕಷ್ಟನೇ, ಇನ್ಫಾರ್ಮೇಶನ್ ಕೊಡೋದು ಕೂಡ ತುಂಬಾ ಕಷ್ಟನೇ. ಸೊ ಈ ರೂಲು ಬೇಡವಾಗಿತ್ತು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನೋ ಸಿಗಲ್ವೋ ಅದು ನಂಗೂ ಗೊತ್ತಿಲ್ಲ. ಯಾಕಂದ್ರೆ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಸುಮ್ಮನೆ ತುಂಬಾ ಲಾಂಗ್ ಆಗಿ ಲೆಂತಿಯಾಗಿ ನನ್ನ ವಿಡಿಯೋಸ್ನೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಮಾಡ್ತೀನಿ ಮಾಡ್ತೀನಿ ಅಂತೇಳಿ ನಾನು ಕೂಡ ಪ್ರಯತ್ನ ಮಾಡ್ತಾ ಇದ್ದೀನಿ. ಪ್ರಯತ್ನ ಮಾಡೋದ್ಕಿಂತ ಸುಮ್ಮನೆ ಈ ಫೋನಲ್ಲಿ ರೀಲ್ಸ್ ನೋಡೋದು, ಶಾರ್ಟ್ಸ್ ನೋಡೋದು, ನೆಕ್ಸ್ಟ್ ಏನ್ ಮಾಡೋದು, ಬರೀ ಅದೇ ತಾಟ್ನೆ ತಲೆಗೆ ಹಚ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಏನ್ ಪ್ರೋಸೆಸ್ ಮಾಡಬೇಕು ಅಂತಾನು ಗೊತ್ತಾಗ್ತಾ ಇಲ್ಲ. ಇವತ್ತಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟು ಏನಾದರೂ ಅಪ್ಡೇಟ್ ಇದ್ರೆ ತಿಳಿಸ್ತೀನಿ. Thank you.
ದುಡ್ಡೇನ್ ಸ್ವಾಮಿ, ತಲೆ ಹಿಡ್ಕೊಂಡು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.